ನಮಸ್ಕಾರ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಈಗಲೇ ಸ್ಪೋರ್ಟ್ಸ್ ಮೀಟ್ ಅಂತ ನಡೆಯಿತು ಸೊ ಈ ಒಂದು ಸ್ಪೋರ್ಟ್ಸ್ ಅಲ್ಲಿ ನಮ್ಮ ರೂರಲ್ ಹೈಸ್ಕೂಲ್ ಸಂಸ್ಥೆಯಿಂದ ಮಕ್ಕಳು ಭಾಗವಹಿಸಿ ಅಲ್ಲಿ ಫಸ್ಟ್ ಪ್ಲೇಸ್ನ ಖೋಖೋದಲ್ಲಿ ತಗೊಂಡಿದ್ದಾರೆ ಹಾಗೆ ಹೋಟೆಲ್ಸಲ್ಲಿ ಕೂಡ ಹಂಡ್ರೆಡ್ ಅಲ್ಲಿ ಫಸ್ಟ್ ಪ್ಲೇಸ್ನ ತಗೊಂಡಿದ್ದಾರೆ ಸೊ ಭಾಳ ಹೆಮ್ಮೆಯಾದ ವಿಚಾರ ನಮಗೆಲ್ಲರಿಗೂ ಸೊ ನಾವೆಲ್ಲರೂ ಕೇಳ್ಪಟ್ಟಂಗೆ ದೇಶದಲ್ಲಿ ಎಲ್ಲರೂ ಹೇಳ್ತಿರ್ತಾರೆ ಇಂಡಿಯಾಗೆ ಗೋಲ್ಡ್ ಮೆಡಲ್ ಬಂದಿಲ್ಲ ಏನೂ ಗೋಲ್ಡ್ ಮೆಡಲ್ ಬಂದಿಲ್ಲ ಅಂತ ಒಲಿಂಪಿಕ್ಸಲ್ಲಿ ಯಾವುದೇ ಗೋಲ್ಡ್ ಮೆಡಲ್ ಭಾರತ ತರಲಿಲ್ಲ ಅಂತ ಬಟ್ ಆದರೆ ನನಗೆ ಇವತ್ತಿನ ನಮ್ಮೆಲ್ಲ ಮಕ್ಕಳು ಶ್ರಮಪಟ್ಟು ನೀವೆಲ್ಲರೂ ಡಿಸ್ಟ್ರಿಕ್ಕಿಂದ ಡಿವಿಷನ್ಗೆ ಹೋಗಿ ಡಿವಿಷನಿಂದ ಸ್ಟೇಟ್ ಲೆವೆಲ್ಗೆ ಹೋಗಿ ಹಾಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ರೆಪ್ರೆಸೆಂಟ್ ಮಾಡಿ ಒಲಿಂಪಿಕ್ಸ್ವರೆಗೂ ರೀಚ್ ಆಗಬೇಕು ಅಂತ ಕೇಳ್ಪ ಹಾಗೆ ಈ ಒಂದು ಒಂದು ಸಕ್ಸಸ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ಗೆ ಸಕ್ಸಸ್ ಆಗಿರೋ ಮೇನ್ ಕಾರಣ ನಮ್ಮ ಕೋಚಸ್ ನಮ್ಮ ಸ್ವಾಮಿ ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿರ್ಬೋದು ಗೋಪಾಲ್ ಸರ್ ಆಗಿರ್ಬೋದು ಹಾಗೆ ಮೇನ್ಲಿ ಪ್ರಭಾಕರ್ ಸರ್ ಆಗಿರ್ಬೋದು ಇವರೆಲ್ಲರ ಒಂದು ಎಫರ್ಟಿಂದ ಇವತ್ತು ನಮ್ಮ ಮಕ್ಕಳು ಸ್ಪೋರ್ಟ್ಸಲ್ಲಿ ಇಷ್ಟು ಮುಂದುವರೆದಿದ್ದಾರೆ ಸೊ ಹಾಗೆ ಸ್ಕೂಲ್ನ ಎಲ್ಲ ಫ್ಯಾಕಲ್ಟೀಸ್ ಆಗಲಿ ಹೆಚ್ ಎಮ್ ಆಗಲಿ ಮ್ಯಾನೇಜ್ಮೆಂಟ್ ಆಗಲಿ ನಿಮ್ಮೆಲ್ಲರಿಗೂ ಬಿಗ್ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಥ್ಯಾಂಕ್ ಯು ಎವ್ರಿ ಒನ್ ಹಾಗೆ ಎಲ್ಲ ಸ್ಪೋರ್ಟ್ಸ್ ಮಕ್ಕಳಿಗೆ ಆಲ್ ದ ಬೆಸ್ಟ್ ಸೊ ವಿನ್ ವಿನ್ ಇನ್ ಸ್ಟೇಟ್ ಲೆವೆಲ್ ಡಿವಿಷನ್ ಲೆವೆಲ್ ಆ್ಯಂಡ್ ರೆಪ್ರೆಸೆಂಟ್ ಆರ್ ಸ್ಕೂಲ್ ಆ್ಯಂಡ್ ಫ್ಲೈಕ್ ಹೈ ಅಂತ ಹೇಳ್ತಾ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎವ್ರಿ ಒನ್ ಥ್ಯಾಂಕ್ ಯು ಸೊ ಮಚ್ ಬಿ ಆರ್ ಪಿ ಮೇಡಮ್ ನಿಲಕ್ಷನ್ ಅವರು ಇವತ್ತು ಎಲ್ಲ ಈ ಭಾಗದ ಎಲ್ಲ ನೋಟಿಸಿಕೊಂಡ ಗೃಹ ಸಚಿವರು ಮತ್ತು ನಮ್ಮ ಆಡಳಿತ ಸದಸ್ಯರು ಮತ್ತು ನಮ್ಮ ಗ್ರಾಮ ವಿಚಾರ ಸಮಿತಿಯ ಎಲ್ಲ ಶಾಸಕರು ಮತ್ತು ಪ್ರಾಮುಖಾರರು ಯುವ ಸೇವಕರನ್ನು ಅವರನ್ನು ಅಭಿನಂದಿಸಿ ಅದು ಮುಂದೆ ರಿಪಾಟ್ ಮಾಡಲು ನಾನು ಗೆಲ್ಲಬೇಕು ಅದರ ಜೊತೆಗೆ ಬೇರೆ ಇವತ್ತು ನಮ್ಮ ಕೇಸಾದ ಗ್ರಾಮೀಣ ಪ್ರೌಢಶಾಲೆಯಲ್ಲಿ ಅಜಿತ್ ಗಾಂಧಿ ಅವರು ಈ ಒಂದು ಮಕ್ಕಳಿಗೆ ಒಂದು ಕೇಳಿ ಶಕ್ತಿ ಬರಬೇಕು ಅಂತ ಹೇಳಿದೇಳಿ ನಿಲ್ಲದಿತ್ಯ ಕೂಡ ಅನ್ನು ಮಾಡುವ ಸರ್ಕಾರ ಎರಡು ಮಟ್ಟಗಳು ಮಾತ್ರ ಕೊಡ್ತಾ ಇತ್ತು ಈಗ ಅಜಿಲ್ ಗ್ರಾಂಧಿ ಅವರ ಪ್ರದೇಶದಿಂದ ಚುನಾವಣೆ ಕೊಡುವಂತ ಒಂದು ಕರ್ತವ್ಯ ಮಾಡಿದ್ದಾರೆ ಅವರ ಅವರು ಗ್ರಾಮೀಣ ಪ್ರದೇಶ ಮಕ್ಕಳನ್ನು ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಪಡೆದು ಒಳ್ಳೆಯ ಒಂದು ರೀತಿಯಲ್ಲಿ ಉಳಿಯಲಿಕ್ಕೆ ಒಳ್ಳೆಯದಾಗ್ತದೆ ಈ ಮಕ್ಕಳು ಕೂಡ ಅನ್ನ ನಿಧಾನ ಮಾಡಿಕೊಳ್ಳುವುದು ರಾಜ್ಯ ಮಟ್ಟಕ್ಕೆ ಈಗಾಗಲೇ ಅಂತ ಹೇಳಿದ್ರೆ ನಾನು ಜಿಲ್ಲಾ ಮಟ್ಟದಲ್ಲಿ ಗೆದ್ದು ಬಂದಿದ್ದ ಮಕ್ಕಳು ತುಂಬ ಗೆದ್ದು ಬಂದಿಬೇಕೆ ನಮ್ಮೆಲ್ಲರಿಗೂ ತುಂಬ ಸಂತೋಷ ಆಗ್ತಾ ಇದೆ ಅದೇ ರೀತಿ ಮತ್ತು ಇದೇ ರೀತಿಯಾಗಿ ವಿಭಾಗ ಮಟ್ಟಕ್ಕೂ ಹೋಗಿ ಸಹ ಹೆಚ್ಚು ಹೆಚ್ಚು ಪ್ರಯೋಜನ ತರಬೇಕು ಗೆದ್ದು ಬರಬೇಕು ಅಂತ ಮತ್ತೆ ನಮ್ಮ ಶಾಲೆಯಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ನಮ್ಮ ಕಾರ್ಯದರ್ಶಿಗಳು ಮತ್ತು ಅವರ ಹೊರ ಹತ್ತಿಗೆ ನಡೆಸಿರಬಹುದು ಜೀವ ನಿಮ್ಮ ಅವರ ಸಹಕಾರ ನಮಗೆ ತುಂಬ ಇದೆ ಶಾಲೆ ಇಷ್ಟೆಲ್ಲ ಬೆಳೀಬೇಕಾದ್ರೆ ನಮ್ಮ ಕಾರ್ಯದರ್ಶಿಗಳು ನಮಗೆ ತುಂಬಾ ಅತಿ ಹೆಚ್ಚಿನ ಒಂದು ಸೌಕರ್ಯ ಇದೆ ನಾವು ಒಂದು ಮರದ ಕೆಳಗಡೆ ಪಾಠ ಮಾಡ್ತಾ ಇದ್ವಿ ಇವತ್ತು ದೊಡ್ಡ ಇಷ್ಟೊಂದು ದೊಡ್ಡ ಸಂಸ್ಥೆ ಬೆಳಿಬೇಕಾದ್ರೆ ನಮ್ಮ ಕಾರ್ಯದರ್ಶಿಗಳೇ ನಮಗೆ ಕಾರಣ ಇಷ್ಟೊಂದು ವಿಶಾಲವಾದಂತಹ ಐದು ಲಕ್ಷ ಇವತ್ತು ನಮ್ಮ ಶಾಲೆ ಬೆಳೀತಾ ಇದೆ ಅದೇ ರೀತಿ ಇನ್ನೂ ಮುಂದುವರಿಬೇಕು ನಮ್ಮ ಶಾಲೆ ಇದೇ ರೀತಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ಬೆಳೆಯುತ್ತಾ ಹೋಗ್ಬೇಕು ಮತ್ತು ಮಕ್ಕಳು ಅಷ್ಟೇ ಚೆನ್ನಾಗಿ ಓದ್ತಾ ಇದ್ದಾರೆ ಹೆಚ್ಚು ಈ ವಿದ್ಯಾವಂತರಾಗ್ತಿದೆ ಎಲ್ಲ ಕ್ಷೇತ್ರದಲ್ಲೂ ಸಹ ಇವತ್ತು ನಮ್ಮ ಮಕ್ಕಳು ನಮ್ಮ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಇದ್ದಾರೆ ಒಂದು ಡಾಕ್ಟರ್ ಇರ್ಬೋದು ಇಂಜಿನಿಯರ್ ಇರ್ಬೋದು ಐ ಎ ಎಸ್ ಆಫೀಸರ್ಸ್ ಇರ್ಬೋದು ಅರಣ್ಯಾಧಿಕಾರಿಗಳಿರ್ಬೋದು ಎಲ್ಲ ಕ್ಷೇತ್ರಗಳಲ್ಲೂ ಸಹ ನಮ್ಮ ಮಕ್ಕಳು ಆರ್ ಎಚ್ ಎಸ್ ಅಂದರೆ ಊರಲ್ಲಿ ಮಕ್ಕಳು ಇದ್ದಾರೆ ನಮಗೊಂದು ಒಂದು ಸಂತೋಷ ಸುದ್ದಿ ಮತ್ತು ಯಾವ ಕಾಲೇಜಲ್ಲಿ ಎಸ್ ಎಲ್ ನಮ್ಮ ಕಾಲೇಜ್ ಬೇರೆ ಕಾಲೇಜಲ್ಲಿ ಸೇರಿ ಸೇರಿರುವಂಥ ಮಕ್ಕಳು ಸಹ ಅತಿ ಹೆಚ್ಚು ಅಂಕಗಳು ನಲ್ಲಿ ಜಾಸ್ತಿ ಹೈಯೆಸ್ಟ್ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಮಗು ಯಾವ ಶಾಲೆ ಅಂದರೆ ಆರ್ ಎಚ್ ಎಸ್ ಮಗು ಅಂತ ಹೇಳ್ತಾರೆ ಮತ್ತು ಬೇರೆ ಕಾಲೇಜುಗಳಲ್ಲಿ ಓದ್ತಾ ಇರುವಂಥ ಮಕ್ಕಳು ನಮ್ಮ ಮಕ್ಕಳನ್ನು ಪ್ರಶ್ನೆ ಮಾಡಿದಾಗ ಅವ್ರ ಆನ್ಸರ್ ಅವನ್ನ ಕೇಳಿ ನೀವು ಯಾವ ಶಾಲೆಯಿಂದ ಅಂತ ಮಕ್ಕಳು ಕಾಲೇಜುಗಳಲ್ಲಿ ಗುರುತಿಸ್ತಾ ಇದ್ದಾರೆ ಅದನ್ನು ನಮಗೆ ಬಹಳ ಸಂತೋಷದ ಒಂದು ವಿಷಯ ಅಂತ ಹೇಳ್ಬೋದು ಇದಕ್ಕೆಲ್ಲ ಕಾರಣ ಯಾರು ಅಂದರೆ ನಮ್ಮ ಕಾರ್ಯದರ್ಶಿಗಳಾದಂಥ ಅಮ್ಮ ಲಕ್ಷ್ಮೀ ಸರ್ ಅವರು ನಮಗೆ ಯಾವುದೇ ಸಮಯದಲ್ಲಿ ಏನೇ ಏನೇ ಬೇಕಾದರೂ ಸಹ ನಮಗೆ ಸಹಕಾರವನ್ನು ಕೊಟ್ಟು ಕೊಡ್ತಾರೆ ಇದು ನಿಮ್ಗೆ ಏನು ಬೇಕಾದರೂ ನಾನು ಇದ್ದೀನಮ್ಮ ನೀವು ಶಾಲೆಯನ್ನು ನೀವು ಏನು ಬೇಕೋ ಶಾಲೆಯನ್ನು ಅಭಿವೃದ್ಧಿ ಪಡಿಸಿ ಏನು ಬೇಕೋ ನಿಮಗೆ ಸಹಕಾರ ಇದೆ ಅಂತ ಹೇಳ್ತಾರೆ ಅದೇ ರೀತಿ ಮಕ್ಕಳು ಈ ಕ್ರೀಡಾಕೂಟದಲ್ಲೂ ಸಹ ಇವತ್ತು ಡಿವಿಜನ್ ವಿಭಾಗಕ್ಕೆ ಹೋಗಿದ್ದಾರೆ ಅದೇ ರೀತಿ ರಾಜ್ಯ ಮಟ್ಟಕ್ಕೆ ಹೋಗಬೇಕು ನಂತರ ಎಜುಕೇಷನ್ ಅಲ್ಲೂ ಅಷ್ಟೇ ವಿಧ ಒಂದು ಎಸ್ ಎಲ್ ಸಿ ರಿಸಲ್ಟಲ್ಲೂ ಅಷ್ಟೇ ನಮ್ಮ ಶಾಲೆ ಎಲ್ಲಕ್ಕಿಂತ ಅತ್ಯುನ್ನತವಾದಂಥ ಸ್ಥಾನವನ್ನು ಪಡ್ತಾ ಇದೆ ಇದೇ ರೀತಿ ಹೀಗೆ ಮುಂದುವರ್ಕೊಂಡು ಹೋಗ್ಬೇಕು ಅಂತ ನಾನು ವಿಜಯರಂಗ್ ಹೇಳ್ಕೊಳ್ತಾ ನನ್ನ ಮಾತ್ರ ನಡೆಸ್ತೀನಿ